ಓದ್ರಿ ಓದ್ರಿ ಓದ್ರಿ, ಹಗಲ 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 ರಾತ್ರಿ ಕೂಡ ಓದಬೇಕು. ಮುಂದಿನ ದಿನಮಾನಗಳಲ್ಲಿ ಕರ್ನಾಟಕ ರಾಜ್ಯದ ಎಲ್ಲಾ ಇಲಾಖೆಗಳಲ್ಲಿ ನೀವು ಇರಬೇಕು. ಬ್ಯಾಂಕಿಂಗ್ ಇಲಾಖೆ, F D A, S D A, P S I, P C, K S, assistant commissioner, tahsildar, D Y S P ಹೊಡೆದ್ರೆ ನೀವು ಉಳಿದು ಬಂದ್ರೆ ಸಾವಿರಾರು ಮಂದಿ ಒಳ್ಳೊಳ್ಳೆ ಹುಟ್ಟಿ ಬರಂಗಿಲ್ಲ ನಾವು ಜೀವನದಲ್ಲಿ. ಚಂದ್ರಶೇಖರ್ ಕಂಬಾರ್ ಅವರು ಬರೀತಾರೆ, ಮುಂಗೋಳಿ ಕೂಗ್ಯಾವ ಮೂಡಾಣ ಬೆಳಗಿ, ತಂಗಾಳಿ ಬೀಶಾವ ತವರಿ ಹೂವರಳಿ, ಹೂವಿನೊಳಗೊಂದು ಕೈಲಾಸ ಹೊರಳ್ಯಾವ, ಕೈಲಾಸ ಕೈ ಮುಗಿದು ಭೂಲೋಕಕ್ಕಿಳಿದಾಳ ಸಾವಿರದ ಶರಣವ್ವ ಕನ್ನಡದ ತಾಯಿ, ಪಡುಗಡಲ ತೆರೆಗಳಲ್ಲಿ ಪಾದ ತೊಳೆದವಳೆ, ಅವ್ವ ಅಂದಾಗೊಮ್ಮೆ ಸಹಕಾರಗೊಂಬುವಳೆ, ಬೆಟ್ಟ ಬಯಲಿನಲ್ಲಿ ಹಸಿರು ತೊಟ್ಟು ನಿಂತವಳೆ, ಮಲೆನಾಡು ಶಿಖರದಲ್ಲಿ ಮಳೆಬಿಲ್ಲು ಮಿಡಿದವಳೆ. ನೀವು ಹೋರಿ ಬೆಳಗಾಂ ಕೋರಿ, ಧಾರವಾಡ ಕೋರಿ, ಚಿಕ್ಕಮಂಗ್ಳೂರ್ ಹೋಗಿ, ಶಿವಮೊಗ್ಗಕ್ಕೆ ಹೋರಿ, ಕೊಡಗು ಹೋರಿ, ಅಲ್ಲಿ ಒಂಥರ ನಿಸರ್ಗದತ್ತವಾಗಿ ಎ ಸಿ ಬಂದಂಗ ಅನಿಸ್ತದ. ಎ ಸಿ ಹಾಕಿಸೋ ಅವಶ್ಯಕತೆನೇ ಇಲ್ಲ. ಬರ್ರಿ ನಮ್ ಬಿಜಾಪುರಕ್ಕೆ, ಎ ಸಿ ಹಾಕಿದ್ರು ಫೀಲ್ ಆಗಲ್ಲ. ಒಳಗೆ ಎ ಸಿ ಹಾಕಿರ್ತೀವಿ, ಸುಳ್ಳು ಹೇಳಕತ್ತೀರಿ ಸರ್ ನೀವು. ನಮ್ಗೆ ಎಷ್ಟೋ ಹುಡುಗರು ಕೈಯಪ್ಪಯ್ಯ ತೋಳಿಗಳು ಏರ್ಸಿ ನೀವು ಸುಳ್ಳು ಹೇಳಕತ್ತೀರಿ, ಎಲ್ಲಿ ಎ ಸಿ ಬರ್ತಾವೆ, ಎ ಸಿನಿಲ್ಲ ಏನಿಲ್ಲ ನಮ್ಮ ಇಲ್ರಿ, ನಿಮ್ ನಿಮ್ ಸುಳ್ಳು ಹೇಳ್ತೀವನ್ರಿ ಎ ಸಿ ಹಾಕಿ ಇವತ್ ನಾವು ಎಲ್ಲಿ ಎ ಸಿ ಬರ್ತದ ಸುಮ್ ಸುಮ್ನೆ ಅಂತ. ಅದಕ್ಕೆ ಮುನ್ನೂರು ಗ್ರಾಮ, ನಾಲ್ಕುನೂರು ಗ್ರಾಮ, ಐದ್ನೂರು ಗ್ರಾಮ. ಈಗ ಈಗ ತಕ್ಕಡಿ ಹಾಕಿದ್ರೆ ಕ್ವಿಂಟಲ್ ಗಟ್ಲೆ ಬರ್ತೀವಿ. ತಕ್ಕಡಿ ತಕ್ಕಡಿನೇ ಮುರಿದು ಹೋಗ್ಬೇಕು. ಅದ್ ಅದಕ್ಕ ತೂಕವನ್ನ ತಕ್ಕಡಿ ಎಂಬ ಮಾಪಕದಲ್ಲಿ ಕೆಜಿ ಎಂಬ ಮಾನದಲ್ಲಿ ಅಳತೆ ಮಾಡಲಾಗುತ್ತದೆ. ಕೆಲವು ಕೆಜಿ ಆಗಲಿ, ಕೆಲವು ಕ್ವಿಂಟಲ್ಗಳಲ್ಲಿ ಅಳತೆ ಮಾಡಲಾಗುತ್ತದೆ, ಕೆಲವು ಟನ್ಗಳಲ್ಲಿ ಅಳತೆ ಮಾಡಲಾಗುತ್ತದೆ. ಹಂಗ ಕೆಜಿ ಅರ್ಥ ಆಯ್ತಾ? ಗಡಿಯಾರ ಇದು ತಕ್ಕಡಿ ಎಂಬುದು ಮಾಪಕ ಆದರೆ ಕೆಜಿ. ಈ ಭೂಮಿ ಮೇಲೆ ಎಷ್ಟೋ ಜನ ನಮ್ಮಿಂದ ಅಗಲ್ತಾರೆ, ಎಷ್ಟೋ ಜನರಿಗೆ ಭೇಟಿ ಆಗೋದಾಗಲ್ಲ. ನೀವು ಕೂಡ ನಿಮ್ಮ ಕೈಲಿ ಸಾಧ್ಯ ಆದ ಮಟ್ಟಿಗೆ ಆ ಒಳ್ಳೇದನ್ನ ಮಾಡ್ರಿ, ಒಳ್ಳೆ ವಿಚಾರಗಳನ್ನ ಹೇಳಿಕೊಡ್ರಿ, ನೀವು ಒಳ್ಳೆ ವಿಚಾರಗಳಿಗೆ ಅಣಿಯಾಗ್ರಿ. ಹ್ಮ್ ಒಂದು ಜೀವನ ಅನ್ನೋದು ದೊಡ್ಡದಿದೆ, ಬದುಕು ದೊಡ್ಡ ಬದುಕಿದು.